ಎಲ್ಲಾರ್ಗು ನಮಸ್ಕಾರ ಎಲ್ಲಾರು ಸೋಷಿಯಲ್ ಮೀಡಿಯಾದಾಗ ನ್ಯೂಸ್ ನ್ಯೂಸ್ನಾಗ ನೋಡಿರ್ತೀರಿ ಮುಕಳೆಪ್ಪ ಲವ್ ಜಿಹಾದ್ ಮುಕ್ಳೆಪ್ಪ ಲವ್ ಜಿಹಾದ್ ಅಂತ ಹೇಳಿ ನಾ ಯಾವ್ದೇ ತರದ ಲವ್ ಜಿಹಾದ್ ಮಾಡಿಲ್ಲ ನಾವ್ ಇಬ್ರು ಇಷ್ಟಪಟ್ಟ ಮದ್ವಿ ಆಗಿದ್ದೈತಿ ಮತ್ ನಾವ್ ಯಾವ್ದೇ ತರದ ಮತಾಂತರ ಮಾಡ್ಕೊಂಡಿಲ್ಲ ಇವ್ರು ಯಾವ ಧರ್ಮದೊಳಗ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗ ಹೋಕರ ಕಡೆ ತನ್ಕು ನಾ ಯಾವ ಧರ್ಮದೊಳಗ ಹುಟ್ಟೇನಲ್ಲ ನಾನು ಕಡೆ ತನ್ಕು ಅದ ಧರ್ಮದೊಳಗ ಹೋಕ್ಕೇನಿ ಯಾವ್ದೇ ತರ ಮತಾಂತರ ಮಾಡುದಿಲ್ಲ ಮತ್ ನಮ್ಮ ಕಲಾವಿದ್ರ ಒಳಗ ಜಾತಿ ಧರ್ಮ ಯಾವ್ದು ತರಾಕ್ ಹೋಗ್ಬೇಡ್ರಿ ನಾ ಕರ್ನಾಟಕ ಒಳಗೆ ಹುಟ್ಟೇನಂದ್ರೆ ನಾನು ನಾನು ಒಬ್ಬ ಕನ್ನಡಿಗನ ನಾನು ಒಬ್ಬ ಹಿಂದೂನ ಹೆಮ್ಮೆ ಇಂಥ ನಾನು ಕನ್ನಡಿಗ ಹಿಂದೂ ಹೇಳಿ ಮತ್ತ ಯಾವ್ದೇ ತರ ನಮ್ಗ ಕಿರಿಕಿರಿ ಮಾಡುದು ಯಾವ್ದೇ ತರ ಇದ ವಿಡಿಯೋಸ್ ಮಾಡಿ ಹಾಕುದು ಯಾರು ಮಾಡಾಕ್ ಹೋಗ್ಬೇಡ್ರಿ ನಮ್ಗ ಬದಕಾಕ್ ಬಿಡ್ರಿ ಅಂತ ಹೇಳಿ ಕೇಳ್ಕೊತೇನಿ ಇಷ್ಟ ಕೇಳ್ಕೊಳ್ಳುದ ಮತ್ತೇನಿಲ್ಲ ಧನ್ಯವಾದಗಳು ನಾನು ಅದ ಕೇಳ್ಕೊತೀನಿ ಫ್ರೆಂಡ್ಸ್ ನಾ ಹಿಂದೂ ಆಗೇ ಅದೇನ್ರಿ ಇವ್ರ ಕನ್ವರ್ಟ್ ಮಾಡುದು ಲವ್ ಜಿಯದ ಇದೆಲ್ಲ ಸುಳ್ಳು ಸುದ್ದಿ ನೀವ್ ಏನು ನಂಬಾಕ್ ಹೋಗ್ಬೇಡ್ರಿ ಮೊದ್ಲಿನ ಮುಕ್ಳಪನ್ ಹೆಂಗ್ ನೋಡಿದ್ರಿ ಈಗ ಮುಕ್ಳಪನ್ ಹಂಗ ನೋಡ್ರಿ ನಿಮ್ ಕೈ ಮುಗಿದ್ ಕೇಳ್ಕೊತೀನಿ ಬದಕಾಕ್ ಬಿಡ್ರಿ ನಾವಿಬ್ರು ಒಪ್ಪಿ ಮದ್ವಿ ಆಗಿವಿ ಯಾರ್ ಮೈಂಡ್ ವಾಶ್ ಯಾರ್ ಫೋರ್ಸ್ ಏನು ಮಾಡಿಲ್ಲರಿ ಏನೇನು ಮಾಡಿಲ್ಲ ಸುಮ್ಮನೆ ಸುಳ್ ಸುಳ್ ಸುದ್ದಿ ಹಬ್ಸಾತಾರ ಏನು ನಂಬಾಕ್ ಹೋಗ್ಬೇಡ್ರಿ ಸ್ವತಃ ನಾವ ಇಬ್ರು ಗಂಡ ಹಿಂದಿ ಕುಂತ ಇಬ್ರು ಪ್ರೀತಿಸಿ ಮದ್ವಿ ಆಗಿವಿ ಮೂರ್ ವರ್ಷ ಪ್ರೀತಿಸಿ ಮದ್ವಿ ಆಗಿವಿ ಧನ್ಯವಾದಗಳು